Manju master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದಿನಾನೂ ನಿಮಗೆ ಲೆಕ್ಕ ಹೇಳಿ ಹೇಳಿ ಬೋರ್ ಹೊಡಿಸಿದ್ದೀನಿ. ಇವತ್ತು ಸ್ವಲ್ಪ ಮೆದುಳಿಗೆ ಆಹಾರ ನೀಡುವಂಥ ಪ್ರಶ್ನೆಗಳನ್ನು ಕೇಳ್ತೇನೆ. ಮೊಟ್ಟ ಮೊದಲನೇದಾಗಿ, ಹತ್ತು ಎಮ್ಮೆ ಒಳಗೆ ನಾಲ್ಕು ಎಮ್ಮೆ ಸತ್ತರೆ ಎಷ್ಟು? ಹೇಳುತ್ತರಣ, ಹತ್ತು ಎಮ್ಮೆ ಒಳಗೆ ನಾಲ್ಕು ಎಮ್ಮೆ ಸತ್ತರೆ ಎಷ್ಟು? ಉತ್ತರ ಸಿಂಪಲ್ ಸ್ನೇಹಿತರೆ, ಹತ್ತೇ ಬರುತ್ತೆ. ಹಾಂ, ಅದು ಹೆಂಗೆ ಅಂತ ಕೇಳಿದರೆ, ಹತ್ತು ಎಮ್ಮೆ ಒಳಗೆ ನಾ ಕೆಮ್ಮಿ ಸತ್ತರೆ, ಅಂದ್ರೆ ನಾನು ಕೆಮ್ಮಿ ಸತ್ತರೆ ಹತ್ತೆ ಉಳಿತಾವಲ್ವ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಸ್ನೇಹಿತರೆ ನಿಮಗೆ. ಎರಡನೇ ಪ್ರಶ್ನೆ, ಒಂದು ಟೇಬಲ್ ಮೇಲೆ ಹತ್ತು ನೊಣ ಕುತ್ಕೊಂಡಿರ್ತವೆ. ಒಂದು ಟೇಬಲ್ ಮೇಲೆ ಹತ್ತು ನೊಣ ಕುತ್ಕೊಂಡಿರ್ತವೆ. ಅದರಲ್ಲಿ ಮೂರು ನೊಣಕ್ಕೆ ನಾನು ಹೊಡಿತೀನಿ. ಹಾಗಾದರೆ ಟೇಬಲ್ ಮೇಲೆ ಇನ್ನೆಷ್ಟು ನೊಣಗಳು ಉಳಿದವು? ಉತ್ತರ ಸಿಂಪಲ್ ಸ್ನೇಹಿತರೆ, ಮೂರೇ ಉತ್ತರ. ಯಾಕಂದ್ರೆ ನಾನು ಮೂರು ನೊಣಕ್ಕೆ ಹೊಡೆದ ತಕ್ಷಣ ಆ ಮೂರು ನೊಣ ಸಾಯ್ತವೆ, ಇನ್ನು ಏಳು ಹಾರ್ಕೊಂಡು ಹೋಗ್ಬಿಡ್ತವೆ. ಇನ್ನು ಕೊನೆಯ ಪ್ರಶ್ನೆ, ಒಂದು ಹಗ್ಗದ ಮೇಲೆ, ಒಂದು ದಾರಿಯಲ್ಲಿ ಒಂದು ಹಗ್ಗದ ಮೇಲೆ ಹತ್ತು ಹಕ್ಕಿ ಕೂತ್ಕೊಂಡಿರ್ತವೆ. ಅದರಲ್ಲಿ ನಾನು ಮೂರು ಹಕ್ಕಿ ಹೊಡಿತೇನೆ. ಹಾಗಾದರೆ ಆ ಹಗ್ಗದ ಮೇಲೆ ಇನ್ನೆಷ್ಟು ಹಕ್ಕಿಗಳು ಕೂತ್ಕೊಂಡಿದ್ದಾವೆ? ಹಗ್ಗ ಸರಿ ಸ್ನೇಹಿತರೆ, ನಿಮ್ಮ ಉತ್ತರ, ಇದಕ್ಕೆ ಉತ್ತರ ಸೊನ್ನೆ. ಯಾಕಂದರೆ ಒಂದು ಹಕ್ಕಿ ಹೊಡೆದ ತಕ್ಷಣ ಅವು ಎಲ್ಲ ಹಕ್ಕಿ ಹಾರೋಗ್ಬಿಡ್ತವೆ. ಹಾಗಾಗಿ ಹಗ್ಗದ ಮೇಲೆ ಯಾವುದೇ ಹಕ್ಕಿ ಕೂತ್ಕೊಂಡಿರಂಗಿಲ್ಲ. ಇಂತಹ ನಿಮಗೆ ಏನು ಅನೇಕ ಆಸಕ್ತಿಕರದಾಯಕ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮುಂದಿನ ವೀಡಿಯೋಗಳಲ್ಲಿ ಅವುಗಳನ್ನು ಪ್ರಸ್ತುತಪಡಿಸ್ತೀನಿ. ನಿಮಗೇನಾದರೂ ಈ ಹೊಸ ರೀತಿಯಾದಂತಹ ಪ್ರಶ್ನೆಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.